ನಮಸ್ಕಾರ. ಯಾಕಪ್ಪ ಅಂದರೆ ನಾನು ಇದು ಮೊದಲನೇ ಕವನ ವಾಚನ, ಅದರಲ್ಲೂ ಸಹ ತುಮಕೂರಲ್ಲಿ ಓದ್ತಾ ಇರ್ತಕ್ಕಂಥದ್ದು ನನಗೆ ಬಹಳ ಸಂತೋಷದ ವಿಷಯ. ಕವನದ ಶೀರ್ಷಿಕೆ ಬರಗೂರು ಎಂದರೆ. ಬರಗೂರು ಎಂದರೆ ಬರದ ಬೀಡಲ್ಲಿ ಬೆವರ ಕಂಡು ಬೆವರೇ ನನ್ನ ದೇವರು ಎಂದವರು. ಬರದ ಬಯಲಲ್ಲಿ ಹಸಿದ ಒಡಲ ಕಂಡು ಹಸಿದವರ ಉಸಿರಿಗೆ ಮೌಲ್ಯ ತಂದವರು, ಹಸಿದವರ ಉಸಿರಿಗೆ ಮೌಲ್ಯ ತಂದವರು. ಬಿರುಕು ಬಿಟ್ಟ ಬರದ ನೆಲದಲ್ಲಿ ಬೆಳೆದ ಜಾಲಿಯ ಕಂಡು ಮೂಗು ಮುರಿಯುವಾಗ ಜಾಲಿಯೇ ಶ್ರೇಷ್ಠ ಎಂದವರು, ಜಾಲಿಯೇ ಶ್ರೇಷ್ಠ ಎಂದವರು. ಸಮ ಸಮಾಜದ ಚಿಂತನೆಯ ಸಾಮಾಜಿಕ ಕಳಕಳಿಯ ಹೊತ್ತವರು. ಅಳಿಯುವ ಹಂಚಿನಲ್ಲಿದ್ದ ಉಪಸಂಸ್ಕೃತಿಯ ಚಿಂತಿಸಿ, ಅಳಿಯುವ ಹಂಚಿನಲ್ಲಿದ್ದ ಉಪಸಂಸ್ಕೃತಿಯ ಚಿಂತಿಸಿ ಅಳಿಯದ ಹಾಗೆ ಉಳಿಸಿದವರು. ಬರಗೂರು ಎಂದರೆ ಭೇದ ಭಾವದ ಮನಮನಗಳನ್ನು ಕಲಸಲೆಂದೇ ಸಮಾನತೆಯ ಬಂಡಾಯದ ಕಹಳೆಯೂದಿ ಮಾನವತೆಯ ಅಕ್ಷರ ಬಿತ್ತಿದವರು, ಮಾನವತೆಯ ಅಕ್ಷರ ಬಿತ್ತಿದವರು. ಬರಗೂರು ಎಂದರೆ ನೇರ ನಿಷ್ಠುರ ಒಡೆಯ ನಡೆಯ ಒಡೆಯನಾಗಿ ಬರೆದಂತೆ ಬದುಕು ನಡೆಸಿದವರು, ತನ್ನಂತೆ ಬರೆದವರ ಕೈ ಹಿಡಿದವರು, ಬರೆಯುವವರ ಬೆನ್ನು ತಟ್ಟಿದವರು, ಸಂಕಟವ ಎದೆಯೊಳಗಹಿಂಗಿಟ್ಟು ಸಂತಸವ ಹಂಚಿದವರು. ಬರಗೂರು ಎಂದರೆ ಬರದ ಊರಿನಲ್ಲಿ ರಾಮನಾಗಿ ಹುಟ್ಟಿ, ಬರದ ಊರಿನಲ್ಲಿ ರಾಮನಾಗಿ ಹುಟ್ಟಿ ಚಂದ್ರನಂತ ವೈಚಾರಿಕತೆಯ ಬೆಳಕ ನೀಡಿ ಬಂಡಾಯದ ಚಳುವಳಿಯನ್ನು ಅಪ್ಪನಂತೆ ನಿಂತು ಮುನ್ನಡೆಸಿ ಬರಗೂರು ರಾಮಚಂದ್ರಪ್ಪ ಎಂದೇ ಖ್ಯಾತಿಯಾದವರು, ಬರಗೂರು ರಾಮಚಂದ್ರಪ್ಪ ಎಂದೇ ಖ್ಯಾತಿಯಾದವರು. ಧನ್ಯವಾದಗಳು.